ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ಕನ್ನಡ ಚಿತ್ರರಂಗ ಮತ್ತು ಕರ್ನಾಟಕ ಮರೆಯಲಾಗದಂಥ ದಿನ. ಯಾಕಂದರೆ ಮೇ 29 ನಮ್ಮ ಮಂಡ್ಯದ ಗಂಡು, Kodugai dani, Kaliyuga karna, rebel star, Dana veera shoora karna, ಅಜಾತ ಶತ್ರು, ಹೀಗೆ ಅನೇಕ ಹೆಸರುಗಳಿಂದ ಪಡ್ಕೊಂಡಂಥ ನಮ್ಮ ಡಾಕ್ಟರ್ MH Amarnath ಅಂದರೆ ಅಂಬರೀಷ್ ಅಣ್ಣ ಅವರ 73ನೇ ಹುಟ್ಟುಹಬ್ಬ. ಅಂಬರೀಷ್ ಅಣ್ಣ ಅಂದರೆ ಮೊದಲು ನೆನಪಾಗೋದು ನಮಗೆ ಅವರ ಬೈಗುಳ, ಅವರ ಪ್ರೀತಿಯ ಮಾತುಗಳು, ಅವರು ಅಭಿಮಾನಿಗಳ ಜೊತೆ ನಡೆದುಕೊಳ್ಳುತ್ತಿದ್ದ ರೀತಿ, ಅವೆಲ್ಲವೂ ಕೂಡ ನಮಗೆ ನೆನಪು. 1972 Nagarahavu ಚಿತ್ರದಿಂದ 2018 Ambi ninge vayasu aytu, 2019 Kuru kshetra ದ ಚಿತ್ರದ ತನಕ ಅವರ ಒಂದು ವಿಭಿನ್ನವಾದ ಪಾತ್ರಗಳ ಮೂಲಕ ಅವರು ಕನ್ನಡಿಗರ ಮನೆ ಮಾತಾಗಿದ್ದಾರೆ. ಮತ್ತು ಅವರ ಅಂಬರೀಷ್ ಅಣ್ಣ ಅಂದರೆ ನಮಗೆ ಮೊದಲು ನೆನಪಾಗೋದೇ ಅವರ ವ್ಯಕ್ತಿತ್ವ, ನೇರ ನುಡಿ, ನೇರ ಭಾಷೆ, ಯಾರಿಗೂ ಹೆದರದಂಥ ಒಂದು ವ್ಯಕ್ತಿತ್ವ. ಕಷ್ಟ ಅಂತ ಯಾರೇ ಹೋದರೂ ಅವ್ರ ಮನೆ ಹತ್ರ ಬರಿಗೈಯಲ್ಲಿ ಕಳುಹಿಸಿದಂಥ ವ್ಯಕ್ತಿನೇ ಅಲ್ಲ ಅವರು. ಸಹಾಯ ಮಾಡಿ, ತಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡಿ, ಮನೆಗೆ ಬಂದವರು ಮೊದಲು ಊಟ ಹಾಕಿ ಆನಂತರ ಕಷ್ಟ ಅಂತ ಬಂದವರಿಗೆ ಸಹಾಯ ಮಾಡುತ್ತಿದ್ದ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಅಂಬರೀಷ್ ಅಣ್ಣ. ಕನ್ನಡ ಚಿತ್ರರಂಗಕ್ಕೆ ಏನೇ ಸಮಸ್ಯೆ ಆದರೂ ಅದನ್ನು ಮೊದಲು ಸಾಲ್ವ್ ಮಾಡ್ತಿದ್ದವರು ನಮ್ಮ ಅಂಬರೀಷ್ ಅಣ್ಣ ಅಂತ ಹೇಳ್ಬೋದು. ಇಡೀ ಭಾರತದಲ್ಲಿ ಕರ್ನಾಟಕ ಚಲನಚಿತ್ರ ಕಲಾವಿದರ ಸಂಘ ಒಂದು ಕಟ್ಟಡ ಇರಲಿಲ್ಲ, ಸ್ವಂತವಾದ ಕಟ್ಟಡ. ಅದನ್ನು ನಿರ್ಮಿಸಿಕೊಟ್ಟವರು ನಮ್ಮ ಅಂಬರೀಷ್ ಅಣ್ಣ. ಕಲಾವಿದರಿಗೆ ಮತ್ತು ಅವರ ಸಿನಿಮಾ ಕೆಲಸಗಳಿಗೆ ಒಂದು ಉಪಯೋಗ ಆಗಲಿ ಅಂತ ಈ ಒಂದು ಕಟ್ಟಡವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಅನೇಕ ಸಾವಿರಾರು ಜನರಿಗೆ ದಾನ ಧರ್ಮವನ್ನು ಮಾಡಿದ್ದಾರೆ, ಕಷ್ಟದಲ್ಲಿರೋರಿಗೆ ಸಹಾಯವನ್ನು ಮಾಡಿದ್ದಾರೆ, ಎಷ್ಟೋ ಆಪರೇಷನ್ಗಳನ್ನು ಮಾಡಿಸಿದ್ದಾರೆ, ಎಷ್ಟೋ ಸ್ಕೂಲು ಕಾಲೇಜುಗಳಿಗೆ ಡೊನೇಷನ್ ಕೊಟ್ಟಿದ್ದಾರೆ, ಎಷ್ಟೋ ಸಮುದಾಯ ಭವನಗಳನ್ನು ಕಟ್ಟಿಸಿದ್ದಾರೆ. ಹೀಗೆ ಅವ್ರ ಬಗ್ಗೆ ಹೇಳ್ತಾ ಹೋದರೆ ಮುಗಿಯಲ್ಲ. ಹಾಗಾಗಿ ಅವರನ್ನು Kaliyuga karna ಅಂತ ಕರೀತಾರೆ. ಈ ಸಂದರ್ಭದಲ್ಲಿ ಅಂಬರೀಷ್ ಅಣ್ಣ ಇದ್ದಿದ್ರೆ ಕನ್ನಡ ಚಿತ್ರರಂಗಕ್ಕೆ ಬಂದಂತಹ ಎಷ್ಟೋ ಸಮಸ್ಯೆಗಳು ಇವತ್ತು ಬಗೆಹರಿತಾ ಇತ್ತು. ಆದರೂ ಕೂಡ ಅವರ ನೆನಪಲ್ಲೇ ಅವರ ಹುಟ್ಟುಹಬ್ಬ ಇಂದು. ಹಾಗಾಗಿ ಫ್ರೆಂಡ್ಸ್, ಮತ್ತೊಮ್ಮೆ ಅವರಿಗೆ 73ನೇ ಹುಟ್ಟುಹಬ್ಬದ ಶುಭಾಶಯಗಳು. ಅಂಬರೀಷ್ ಸರ್, ನೀವು ಲೆಜೆಂಡು. ನೀವು ಎಲ್ಲೇ ಇದ್ದರೂ ಕನ್ನಡಿಗರ ಮನಸ್ಸಲ್ಲಿ ಸದಾ ನೆನಪಲ್ಲಿರ್ತೀರ. ನಿಮ್ಮ ಪಾತ್ರಗಳು ಜೀವಂತವಾಗಿರುತ್ತೆ. ನಿಮ್ಮ ನೇರ ನುಡಿ, ನಿಮ್ಮ ಆದರ್ಶ ವ್ಯಕ್ತಿತ್ವ ಎಲ್ಲರಿಗೂ ಸದಾ ಸ್ಫೂರ್ತಿಯಾಗಿರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.